ಪ್ರತಿ ತಿಂಗಳು ರೇಷನ್ ಪಡೆಯೋಕೆ ಆಗಸ್ಟ್ ಮೂವತ್ತೊಂದರೊಳಗೆ ಕೆಲಸ ಮಾಡಲೇಬೇಕು. ಹೌದು, ಅನ್ನಭಾಗ್ಯ ಯೋಜನೆಯಡಿ ಇನ್ಮುಂದೆ ಬಿಪಿಎಲ್ ಪಡಿತರ ಚೀಟಿದಾರರಿಗೆ ರಾಜ್ಯ ಸರ್ಕಾರ ಹತ್ತು ಕೆಜಿ ಅಕ್ಕಿ ನೀಡಲು ಮುಂದಾಗಿದೆ. ಆದರೆ ಪಡಿತರ ಚೀಟಿ ಹೊಂದಿರುವ ಗ್ರಾಹಕರು ತಮ್ಮ ಕಾರ್ಡ್ನಲ್ಲಿರುವ ಎಲ್ಲಾ ಸದಸ್ಯರ ಇ ಕೆವೈಸಿ ಮಾಡಿಸುವಂತೆ ಆಹಾರ ಇಲಾಖೆ ಸೂಚನೆ ನೀಡಿದೆ. ಇ ಕೆವೈಸಿಯನ್ನ ಯಾಕೆ ಮಾಡಿಸಬೇಕು ಎಂಬುದನ್ನು ನೋಡೋದಾದ್ರೆ, ನೈಜ ಫಲಾನುಭವಿಗಳಿಗಾಗಿಯೇ ಪ್ರತಿ ತಿಂಗಳು ಆಹಾರ ಧಾನ್ಯ ತಲುಪುತ್ತಿರೋದನ್ನ ಖಚಿತಪಡಿಸಿಕೊಳ್ಳಲು, ನಕಲಿ ರೇಷನ್ ಕಾರ್ಡ್ದಾರರನ್ನ ಖಚಿತಪಡಿಸಿಕೊಳ್ಳಲು ಇ ಕೆವೈಸಿ ಮಾಡಿಸಲು ಸೂಚಿಸಲಾಗಿದೆ. ಹಾಗೆಯೇ ರೇಷನ್ ಕಾರ್ಡ್ನಲ್ಲಿ ಮರಣ ಹೊಂದಿದ ಸದಸ್ಯರನ್ನ ಗುರುತಿಸಿ ಅಂತಹ ಸದಸ್ಯರನ್ನ ಕಾರ್ಡ್ನಿಂದ ತೆಗೆದುಹಾಕಲು ಆಹಾರ ಇಲಾಖೆ ಮುಂದಾಗಿದೆ. ಇದೇ ಕಾರಣಕ್ಕೆ ಇ ಕೆವೈಸಿ ಮಾಡಲು ಇಲಾಖೆ ಸೂಚನೆ ನೀಡಿದೆ. ರೇಷನ್ ಕಾರ್ಡ್ನಲ್ಲಿರುವ ಸದಸ್ಯರು ನಿಮ್ಮ ಹತ್ತಿರದ ನ್ಯಾಯಬೆಲೆ ಅಂಗಡಿಗೆ ಭೇಟಿ ನೀಡಿ ರೇಷನ್ ಕಾರ್ಡ್ನಲ್ಲಿರುವ ಮೊಬೈಲ್ ಸಂಖ್ಯೆಯ ಸಮೇತ ಇ ಕೆವೈಸಿಯನ್ನು ಮಾಡಿಕೊಳ್ಳಬೇಕು. ಆಗಸ್ಟ್ ಮೂವತ್ತೊಂದರ ಒಳಗೆ ಇ ಕೆವೈಸಿ ಮಾಡಲು ಆಹಾರ ಇಲಾಖೆ ಸೂಚನೆಯನ್ನು ನೀಡಿದೆ. ನೀವ್ಯಾರು ಮಾಡಿಸಿಲ್ಲ ಅಂದ್ರೆ ಬಿ ಪಿ ಎಲ್ ಕಾರ್ಡುದಾರರು ಖಂಡಿತವಾಗಿ ಈ ಕೂಡಲೇ ಹೋಗಿ ಬಿ ಪಿ ಎಲ್ ಕಾರ್ಡ್ನ ಯಾರ್ಯಾರು ಕಾರ್ಡ್ದಾರರಿದ್ದಾರೆ ಅವರೆಲ್ಲರೂ ಇ ಕೆ ವೈ ಸಿ ಮಾಡಿಸಿ ಮುಂದಾಗೋ ಸಮಸ್ಯೆಯಿಂದ ತಪ್ಪಿಸ್ಕೊಳ್ಳಿ. ತಾವೇನು ಹೇಳ್ತೀರಿ? ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.